ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನಿಂಗೊಂದು 10 ನಿಮಿಷ ಪುರುಸೊತ್ತಿದ್ದೊಳಿ ಆದರೆ ಮಳೆಕಾಲಲ್ಲಿ ಮನೆಯ ಸುತ್ತಮುತ್ತ ತೋಟದ ಹೊಡೆಲೆಲ್ಲ ಹೇಗಿರ್ತೋಳಿ ಅಂದ್ರೆ ನೋಡಿ ಅಪ್ಪಣಿ. ಒಟ್ಟಿಗೆ ಮನೇಲಿಪ್ಪ ಮಕ್ಕಳನ್ನು ಕರ್ಕೊಂಡು ಹೋದರೆ ಅವಕ್ಕೂ ಅಂದಾಜು ಹೋಯ್ತು ಮಳೆಕಾಲಲ್ಲಿ ಲಾಭ ನಷ್ಟ ಕಷ್ಟ ಸುಖ ಎಲ್ಲ ಹೇಗಿದ್ದು ಹೇಳಿ ಒಂದಾಗಿ ನೋಡಿ ಅಪ್ಪ. ಈ ವರ್ಷದ ಮಳೆಕಾಲದ ಅವಸ್ಥೆ ಹೇಳಿ ಗುಣ ಇಲ್ಲಪ್ಪ. ಒಳ್ಳೆ ಖಾರದ ಮೆಣಸಿನ ಪೋಡಿಯೆಲ್ಲ ತಿಂದರೆ ಕಣ್ಣಿಲಿ ಮೂಗಿಲಿ ಕೆಮಿಲಿ ಎಲ್ಲ ಗಾಳಿ ನೀರು ಹರಡುತ್ತಂಗೆ ಗುಡ್ಡೆಯಲ್ಲಿ ಇಪ್ಪರಂದ್ರಲ್ಲಿ ಪೂರಾ ನೀರು ಹರಟತ್ತು. ಈಗ ಜಾಲ ಕಡೆ ಇಲ್ಲಿ ಜರಿದು ಬಿದ್ದದ್ದು. ಈಗ ಇಲ್ಲಿ ದೊಡ್ಡ ಬರೆ ಜರಿದು ಬಿದ್ದು ಕೇಬಲ್ ಎಲ್ಲ ಕಟ್ಟಾಗಿ 4-5 ದಿನ ನೆಟ್ಟಿಲ್ಲ ನೋಡಿ. ಇದು ಹತ್ತಿರ ಇನ್ನೂ ಜರಿತಾ ಇತ್ತು, ಅಲ್ಲಿ ಕೆರೆ ಬಂದು ನಿಂತಿತ್ತು. ಹೊಸರು ಬಪ್ಪ ನೋಡಿ ಬಾ. ಅಲ್ಲೆಲ್ಲ ಬರೆ ಇನ್ನೂ ಜರಿತಾ ಇದೆ, ಅದ ಕ್ರ್ಯಾಕ್ ಬಂದು ನಿಂದಿದ್ದು. ಇನ್ನು ಹೆಚ್ಚೊತ್ತು ನಿಂಬರಡಿ ಅದಲ್ಲಿ ಒಂದು ಗಟ್ಟಿ, ಅದು ಇಂದು ನಾಳೆಂಗಾಗಿ ಬೀಳು. ಈಗ ಜೋರು ಮಳೆ ಇದ್ದರೆ ಬೀಳುಗ ಆ ಜಗಟ್ಟಿ. ಆ ಕುಡಲಿ ಪೂರಾ ನೀರು ಒಸರು ಹರಡುತ್ತು. ಇಲ್ಲಿ ಸೆರೆ ಬಂದು ನಿಂತಿದ್ದು, ಇಲ್ಲಿ ಸೆರೆ ಇದ್ದು, ಇಲ್ಲಿ ಸೆರೆ ಇದ್ದಿದ್ದವು, ಅಲ್ಲಿ ಸೆರೆ ಇದ್ದು ಹೆಚ್ಚೆತ್ತು ನಿಂಬರಡಿ ಬರ ಬರ ರಜೆ ಬಿಕ್ಕು ಅಲ್ಲೇ ಜರಿದು ಇನ್ನು ಇದಿಡೀ ಜರಿದು ಬೀಳುಗು. ಇದು ಇಲ್ಲಿ ಒಸರು ಬಪ್ಪ ನೋಡಿ. ಇದ ಈ ಕುಡಲಿ ಪೂರಾ ಒಸರೆ ಆಯ್ತಾ. ಇದ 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 ಅಲ್ಲಿ ಒಂದು ಹೆಗ್ಗಣದ ಮಾಟ ಇದ್ದ. ಇದ ಅಲ್ಲಿ ಒಂದು ಕುಡೆ ಇದ್ದು ನೋಡು, ಆ ಕುಡೆಲಿದೆ ಒಸರು. ಇದ ಇದ ಪೂರಾ ಮಾಟ ಇದ. ಆ ಕಡೆಯಿಂದ ಈ ಕಡೆಯಿಂದ ಪೂರಾ ನೀರು ಬತ್ತು ಮತ್ತೆ ಜರಿಯದ್ದು ಮೇಗೆ ಬರೆ ಬರೆಯಿಂದ ಕೆಳ ಫುಲ್ಲು ಒಸರು. ಈ ವರ್ಷ ಎಲ್ಲಿ ನೀರು ಬೇಕಾಷ್ಟಿದ್ದು, ಮಳೆಕಾಲದಲ್ಲಿ ಬೇಕಾಷ್ಟು ನೀರು ಪೂರಾ ಜರಿದು ಬೀಳ್ತಾ ಇದ್ದು. ಬಪ್ಪಂಗಾಯಿ ಮರ ಮುರಿದು, ಅದು ಮುರಿದಪ್ಪಾಗ ಅದರ ಎದೆ ಬಂತಲ್ಲ, ಅದರಲ್ಲಿ ಬಪ್ಪಂಗಾಯಿ ಆಗ್ತಿದ. ನಮಗೆ ಬೇಕಾಷ್ಟು ಬಪ್ಪಂಗಾಯಿ ಇತ್ತಿದ. ಈಗ ಕೊಯ್ಯದರಿಗೆ ಮುರಿದು ಬಿಡುವ ಮತ್ತೆ. ಇಲ್ಲಿ ಒಂದು ಇದಕ್ಕೆ ಒಸರು ಎಳ್ತಾ ಇದ್ದು. ಇದ ಇದ ಆಮೇಲೆ ಬಿಡಿಸಿ ಕೊಟ್ಟದ್ದು ಎಲ್ಲ ಜರಿದು ಹೋಗಿಲ್ಲ ಅದು. ಇದ ಹೇಗೆ ಬತ್ತು ನೋಡಿ, ಇದು ನೀರು ಎಲ್ಲ ಒಸರು ಬಪ್ಪದು ನೋಡಿ. ಬೇಕಷ್ಟು ನೀರು ಮಳೆಗಾಲದಲ್ಲಿ ಬೇಕಷ್ಟು ನೀರು. ಇಲ್ಲ ಅಡಕೆ ಮಾಡಲೆ ಬೆಸಿಗೂಡು ಮಾಡಿದ್ದೆ, ಆ ಬೆಸಿಗೂಡಿನ ಒಳಗೆ ಒಸರು ಈ ವರ್ಷ ಹೇಳಿ ಗುಣಲಿದೆ ನೋಡಿ. ಅಲ್ಲಿ ಬರಲಿ ಪೂರಾ ನೀರು. ಅಡಕೆ ಒಳಗಡೆ ಒಂದು ಸೋಲಾರ್ ಗೂಡು ಅಲ್ಲಿಂದ ಅಲ್ಲಿಗೆ ಚೆಪ್ಪುಡಿಗೆ ಮಾಡಿದ್ದಪ್ಪ, ಕಬ್ಬಿಣ ಹಾಕಿ ಮಾಡಿದಲ್ಲ, ಅಂತೆ ಆನೆ ಮಾಡಿದ್ದದು. ಇದು ಅದರೊಳಗೆ ಕುಡಲಿ ಒಸರು ಬಪ್ಪದು. ಎಂತ ಮಾಡುದು ಎಲ್ಲ ದಿಕ್ಕಿನ ಮೇಘ ದೊಡ್ಡ ಗುಡ್ಡೆ, ಮಳೆಗಾಲದ ನೀರೆಲ್ಲ ಇಂಗು ಗುಂಡಿಲಿ ಇಂಗಿತ್ತು, ನೀರೆಲ್ಲ ಒಸರಾಗಿ ಬಂತು. ಬರ ಬಂದ್ರೆ ಬರ ಎಲ್ಲ ಜರಿತ್ತು, ಬರೀ ಒಸರು. ಎಂತ ನೋಡಿ ಹೆಂಗೆ ಮಾಡೋದು ಯಾಕಂದ್ರೆ ಗಂಡಿ ಮಾಡಿ ಬಿಟ್ಟೆ ಕರೆಯಲ್ಲಿ ನೀರು.
ಬೇಸಗೆಲಿ ಒಂದು ಇಷ್ಟು ತೋರದ ನೀರು ಪರ್ಮನೆಂಟ್ ಇದ್ದರೆ ಬೇಕಾದಷ್ಟು ಕೃಷಿ ಮಾಡ್ಲಾಗುದು. ಬೇಸಗೆಲಿ ಒಂದು ಇಷ್ಟು ತೋರದ ನೀರು ಪರ್ಮನೆಂಟ್ ಹೀಗೆ ಬಂದಿದ್ದರೆ ಏನಾರು ಗುಣ ಇತ್ತಿದ್ದು. ಇದು ಎಂತದು ಇಲ್ಲ. ಓಯ್, ಬನ್ನಿ, ಇಲ್ಲಿ ಒಂದು ಆಮೆ, ಆಮೆ ಕುಂಜಿ, ಆಮೆ ಕುಂಜಿ, ಸಣ್ಣ ಆಮೆ ಕುಂಜಿ. ಸುಮಾರು ಆತು ಈ ವರ್ಷ ಸಿಕ್ಕಿದ್ದಿದ. ಬೇಗ ಬಾ. ಇದಾ. ಸಣ್ಣ ಆಮೆ ಕುಂಜಿ. ಈ ಪಾತ್ರೆಯಲ್ಲಿ ಹಾಕುವ ನೋಡು, ಇದಾ. ಇದಾ. ಈ ವರ್ಷ ಕಳೆದ ತಿಂಗಳು ನಾಲ್ಕು ಸಿಕ್ಕಿತ್ತು, ಈ ತಿಂಗಳು ಎರಡು ಆತು, ಒಟ್ಟು ಆರು ಆತು. ಈಗ ಎಲ್ಲ ಕೆರೆಗೆ ಬಿಟ್ಟದ್ದು. ಇದಾ. ಮಳೆಕಾಲಲ್ಲಿ ಅಪ್ಪಗ ಓಲೆ ಒಂದು ಗೂಡಿದ್ದ, ಆ ಗೂಡಿಲಿ ತುಂಬ ಕುಂಜಿಗೆ ಬರ್ತವೆ ಹೆರ ನೋಡಿ. ಇನ್ನು ನಮ್ಮ ದೊಡ್ಡ ಕೆರೆಗೆ ಬಿಡೋದು, ಎಲ್ಲಿಯಾರು ಹೋಗಿ ಬದುಕೊಳ್ತವ. ಇದ ಇದು ನೋಡ್ಲೇಬೇಕಾಗ ನೆರೆ ಮಡಗಿದ್ದು. ಇದ ಹತ್ತಿರದಾಗ ನೋಡಿ. ದೊಡ್ಡ ಆಮೆ ಕೆರೆಯಲ್ಲೇ ಇದ್ದು ಕೆರೆಗೆ ಬಿಡಬೇಕು. ಅದರ ಬಂಧದಲ್ಲಿ ಮಡಗಲಿಲ್ಲ ಹೇಳಿ. ಒಂದು ರಜೆ ಹೊತ್ತು ಆಟ ಆಡಿಕ್ಕೆ ನೀರಿಗೆ ಬಿಡಕ್ಕೆ ಅತ್ಲಾಗಿ. ಇದ ನೋಡು, ಈಜುದೆಲ್ಲ ಹೆಂಗೆ ಹೇಳಿ ತೋರಿಸ್ತದೆ. ಅದೀಗ ಹುಗ್ಗಿ ಕೂದತ್ತು ನೋಡು. ಮೇಘ ಬಂತು ಆಯ್ತಾ? ಅದರ ಉಲ್ಟಾ ಮಾಡಿದ್ರೆ ಅದಕ್ಕೆ ಹೆದರಿಕೆ ಆಗುತ್ತು. ಇದಾ ಅದರ ಬೆರಳು ಉಗುರು ಒಳ್ಳೆ ಶಾರ್ಪ್ ಇದೆ ಆತ, ಕೈಗೆ ಕಂತುತ್ತು, ಸಣ್ಣ ಮಕ್ಕಳಿಗೆಲ್ಲ ಕಂತುದು. ಇದಾ ಹೆಂಗಿದ್ದು ಚಂದ ಇದ್ದಲ್ಲ. ಇದಾ ಇದು ಆಮೆಯ ಕಥೆ ಎಲ್ಲ ಇನ್ನು ಅವನೇ ಹೇಳಕ್ಕಷ್ಟೇ, ಏನಾಗ ರೆಡಿಯ ಇದಾ.
ಇದ ಈ ಆಮೆ ಇದ್ದಲ್ಲ, ಇದರ ಉಲ್ಟಾ ಮಾಡಿದರೆ ಮತ್ತೆ ಅದಕ್ಕೆ ಒಂದೇ ವಿಷಯ ಇಪ್ಪದು. ಸರಿ ಬದುಕುಲೆ. ಸಾಯುವುದೇ ಇಪ್ಪದು ಮತ್ತೆ.
ಉಲ್ಟಾ ಆದರ?
ಹಾ.
ಉಲ್ಟಾ ಆದ್ರೆ ಸರಿ ಬಪ್ಪರ ಇಡ್ತಿಲ್ಲ ಹಂಗೆ?
ಅದರಷ್ಟು ಹಿಡಿತೇ ಇಲ್ಲ.
ಹೆಂಗೆ? ಮತ್ತೆ ಈಗ ಉಲ್ಟಾ ಆದ್ರೆ ಹೆಂಗೆ ಸರಿ ಮಾಡಿ ಎಂಬುದು?
ಅದು ಸರಿ ಮಾಡಿ ಕೊಳ್ತಿಲ್ಲ.
ಹಾ.
ಮತ್ತೆ ಅದಕ್ಕೆ ಒಂದೇ ಚಾಯ್ಸ್ ಇಪ್ಪದು, ಅದೇ ಸಾಯುವುದು, ಸಾಯುವುದು ಇಪ್ಪದು.
ಹಾ.
ಬೇರೆ ಚಾಯ್ಸ್.
ಅಮ್ಮ ಬೇರು ಮತ್ತೆ ಸಿಕ್ಕೇನೆ ಸರಿ ಅಂಬ ರೆಡಿ ಆಯ್ಕು.
ಹಾ.
ಎಂತಾರು ಕೋಲು ಕೊಟ್ರೆ?
ಹಾ, ಕೋಲು ಕೊಟ್ಟರೆ ಅದರ ಪರಂಕಿ ಗ್ರಿಪ್ ಹಿಡಿದು ಸರಿ ಹೋಗ್ತಾರೆ ಅಷ್ಟೇ.
ಹಾ. ಇಲ್ಲದ್ರೆ ಕಂಚಿ ಬಿದ್ದರೆ ಎಂತ ಮಾಡಿ ಹಿಡಿಯೋದ?
ಎಂತ ಮಾಡಿ ಹಿಡಿಯೋದು?
ಹಾ. ಇದಕ್ಕೆ ಎಷ್ಟು ಸಮಯ ಅದಕ್ಕೆ ಈ ಕುಂಜಿಗೆ ಈಗ?
ಈ ಕುಂಜಿ ಒಂದು 6 ವರ್ಷ ದಿಕ್ಕು. ದೊಡ್ಡಪ್ಪದದು ಲೇಟ್ ಆಗಿ.
ಹಾ. ಪ್ಲಾಸ್ಟಿಕ್ ಇಲ್ಲಿ ಹೋಪಲ್ ಇಡ್ತಿಲ್ಲ ಅದಕ್ಕೆ ನೋಡು. ಪಡಚಿತ್ತು.
ಮತ್ತೆ ಈ ಆಮೆಗೊಕ್ಕೆ ಕೆಮಿ ಇರ್ತಿಲ್ಲ.
ಮತ್ತೆ?
ಅದರ ಬೆನ್ನಿನ ಮುಟ್ಟಿ ಆಧಾರ ಹೇಳಿ ನೋಡಿಕೊಂಬುದು.
ಹಾ.
ಆಮೆಗೆಂತ ಕೆಮಿ ಇರ್ತಿಲ್ಲ?
ಕೆಮ್ಮಿ ಇರ್ತಿಲ್ಲ.
ಮತ್ತೆ ಕೇಳುದು ಹೆಂಗೆ ಅದಕ್ಕೆ?
ಅದು ಕೇಳ್ತಿಲ್ಲ. ಅದರ ಕಣ್ಣಿಂದ ನೋಡಿ ಮತ್ತೆ ಬೆನ್ನಿಂದ ಮುಟ್ಟುವಾಗ ಅದು ಅವರ ಫಿಂಗರ್ ಪ್ರಿಂಟ್ ಇಂದ ನೆನಪು ಮಾಡಿಕೊಳ್ತು. ಮತ್ತೆ ಅದು ಅರಳಿ ನೋಡಿಕೊಳ್ತು. ಆಮೆ ಮತ್ತೆ ಮೊಲದ ಓಟದ ಸ್ಪರ್ಧೆಯ ಕತೆ ಗೊತ್ತಿದ್ದಲ್ಲ.
ಹೆಂಗೆ?
ಆದರೆ ಆ ಕಥೆಯಲ್ಲಿ ಆಮೆ ಸ್ಲೋ ಅಲ್ಲಿ ಹೇಳಿದ್ದು, ಇದರಲ್ಲಿ ಎಷ್ಟು ಓಡ್ತಿಲ್ಲ ನೋಡಿದ್ದು.
ಸ್ಪೀಡ್ ಇದ್ದ?
ಬಿಟ್ಟರೆ ಸಾಕು.
ಹಾ, ಓಡ್ತಲ್ಲ.
ತುರ್ಕು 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 ಓಡ್ತು.
ಅದೀಗ 2024 ಅಲ್ಲ, ಅದು ಹಂಗಾಯ್ತು ಸ್ಪೀಡ್ ಓಡೋದು.
ಆ ಕಥೆಯಿಂದ ಚೂರು ಸ್ಪೀಡ್ ಓಡ್ತು.
ಇದೆಂಬ ಎಂತ ದೊಡ್ಡ ಕೆರೆಗೆ ಬಿಡೋದು ಇದೆಲ್ಲ?
ಇನ್ನು ಬಿಡುದು, ಇನ್ನು ಮನೇಲಿ ಧೂಳಿಯ.
ಬೇಡಲ್ಲ, ಸುಮ್ಮನೆ ಅದಕ್ಕೆ ಹಿಂಸೆ ಮಾಡೋದು ಎಂತಕ್ಕೆ? ಎಂತ ಕೊನೆ, ದೊಡ್ಡ ಕೊನೆ. ಅಲ್ಲ, ತುಂಡಿಯಲ್ಲಿ ಬಿದ್ದಿದೆ ತುಂಡಿ. ದೊಡ್ಡ ದೊಡ್ಡ ಬಾಳೆ ಎಲ್ಲ ಮಚ್ಚಿ ಸುಮಾರು ಹೋತು. ಅಲ್ಲ, ರೇಟು ದೊಡ್ಡಕ್ಕಿಲ್ಲ, ಆದರೆ ಒಂದೊಂದು ಹಣ್ಣು ತಿಂಬಲಾದ್ರು ಬೇಕಲ್ಲ. ಈಗ ದೊಡ್ಡ ಕೊನೆ ಈಗ ಹೋತದೆ. ಇದು ಬೆಳೆದಿದ್ದರೆ ಎಷ್ಟು ದೊಡ್ಡ ಕೊನೆ ಆಗ್ತಿತ್ತು. ಈಗ ದೊಡ್ಡ ಕೊನೆ ಆಗ್ತಿತ್ತು, ಹೋತಲ್ಲ, ಹೋಗಲ್ಲ. ಕೊಚ್ಚಿ ಹಟ್ಟಿಗೆ ಹಾಕುವ, ಬೇಕಾದರೆ ತಿಂತವು, ಇಲ್ಲದ್ರೆ ಗೊಬ್ಬರ ಕಟ್ಟು. ಕೊನೆ ನೋಡಿ, ದೊಡ್ಡ ಕೊನೆ ಆಗ್ತಿತ್ತು ಈಗ, ಅಟ್ಟದ ದೊಡ್ಡ ಕೊನೆ ಈಗ. ಇದು ನಮಗೆ ತಾಳು ಮಾಡಲ, ಪಟ್ಟಣ ಮಾಡಲ ಆತು, ಬೇರೆ ಎಂಥದ್ದು ಇಲ್ಲ. ಅಲ್ಲ, ಅದು ಅದಕ್ಕೆ. ಇದಲ್ಲೊಂದು ಕೊನೆ ಇದೆ ಈಗ. ದೊಡ್ಡ ಕೊನೆ ಈಗ. ಎರಡು ಈಗ ದೊಡ್ಡದು. ತುಂಬ ದಪ್ಪ ಇದು ತಾಳಿನ. ಹೇಗಿತ್ತಿತ್ತು? ಎಲ್ಲ ವಸರು ಬಪ್ಪದು ಕಿರಿಂಚಿ ಆದದ್ದು ಅಲ್ಲದ ಕಾಮ ಏರೋ.